ಅಂದ ನೋಡಪ್ಪ ಅಂದ.
ಬಾಲ ಚಕ್ರವತಿನ ಹಿಡಿದ ತೋಳದ.
ಅಗಿಯ ಅಗಿಯ
ತಂದಿ ವಸನದಂತೆ ಅವ ನಡೆದ, ವಸನದಂತೆ ನಡೆದ.
ನೋಡ ನಡದ ನೋಡ ನಡದ.
ತಾಯಿನ ಬೆನ್ನ ಹತ್ತಿ ಕಡದ.
ಅಗಿಯ ಅಗಿಯ.
ನೋಡಿ ಹೆಂಗೈತೆ ತಗದ ದಶಾವತಾರ ಪದ ಹೆಣ್ಮಗಳ.
ಹೆಂಗೈತ್ರಿ?
ಆ ತಂದಿ ವಸನದಂತೆ ಪರಶುರಾಮನ ಕೇಳ್ತಾನ ಹೆಂಗಂತಂದ್ರ, ಒಂದಾನ ಒಂದ ದಿನ ಅಗಸ್ಟ್ ಮಹರ್ಷಿಗಳು ಜಮದಗ್ನಿ ಬೆಟ್ಟಿಗೆ ಹೋದ್ರು.
ಹಾ, ಹೆಂಗ್ರಿ? ಹಾ, ಬೆಟ್ಟಿಗೆ ಹೋದ್ರು ದರ್ಶನಕ್ಕೆ.
ದರ್ಶನಕ್ಕೆ ಹೋಗಾನ ಏನಾತು, ಬರಿ ಗುರುಗಳು ಬರಿ ಗುರುಗಳು ಅಂತೀವ್ರಿ ಎಲ್ಲ ಮೇನ್ ಮಾಡಿದಳು.
ಹೌದು ಹೌದು,
ಚರಿಗೆ ನೀರು ಕೊಟ್ಲ, ನೀರು ಕೊಟ್ಟ ಕರ ಕುದಿಸಿ ಅಡ್ಗಿನೂ ಮಾಡಿಲ್ಲ, ಅಡ್ಗಿನೂ ಮಾಡಿಲ್ಲ.
ಮಾಡಿದ್ರು.
ಇನ್ನು ಊಟಕ್ಕೆ ಬರ್ಸ್ಬೇಕಲ್ಲ. ಇನ್ನು ಮೂರ್ ತಾಟಿಟ್ಲ, ಜಮದಗ್ನಿಗೆ ಒಂದ, ಅಗಸ್ಟ್ ಮಹರ್ಷಿಗಳಿಗೆ ಒಂದ, ಇವ್ರು ಎಲ್ಲವೂ ಒಂದ.
ಹೌದು, ಯಾರಿಗೆ? ಹೌದು, ಮೂರ್ ತಾಟ ಅದು ಮೂರು ಮಂದಿ ಅದಾರು.
ಮೂರು ಮಂದಿ ಮೂರು ತಾಟ ಅದು.
ಹಾ,
ತರ್ಕಜ್ಞಾನಿ ಅಗಸ್ಟ್ ಮಹರ್ಷಿಗಳು ಹೇಳ್ತಾರ, ಎಲ್ಲಮ್ಮ ಮೂರ್ ತಾಟ ಅಲ್ಲ ನಾಲ್ಕು ತಾಟ ಹಚ್ಚ ಅಂತ ಹೇಳ್ತಾನ.
ಏನಂತ ಹೇಳ್ತಾರೋ? ಹೌದು
ಹೇಳ್ತಾಳ ಎಲ್ಲಮ್ಮ, ನಾಲ್ಕು ಮಂದಿ ಇಲ್ರಿ, ನಾವು ಮೂರ ಮಂದಿ ನೀವು ಹೇಳ್ತಾಳ.
ಅಂತ ಹೇಳ್ತಾಳ. ಹೌದು,
ತರ್ಕಜ್ಞಾನಿ ಅಗಸ್ಟ್ ಮಹರ್ಷಿಗಳು ಎಲ್ಲಮ್ಮ ತುರುಬನ್ಯಾಗ ಒಬ್ಬನ ಇಟ್ಕೊಂಡ್ ಹೊರಗೆ ಕರ್ಯಾ ತೆಗಿ ಅಂತ.
ಹಿಂದಿಂದ ಆರು ತಿಂಗಳು ಮುಂದಿಂದ ಆರು ತಿಂಗಳು ತಿಳಿದಿತ್ತ ಅವ್ರಿಗೆ ಅಗಸ್ಮಾರ್ ಋಷಿಗಳಂದ್ರ ಮೂರು ಬಗಸಿ ಇಲ್ಲ ಮಾಡ್ಯಾರ ಸಮುದ್ರ.
ಹೌದೌದೌದು, ಹಾ ಹಾ ಹೌದು.
ಹಾ ಹಾ ಹಾ,
ತುರುಬನ್ಯಾಗ ಒಬ್ಬನ ಇಟ್ಟಿ ತೆಗಿ ಅವನು ಅವಂಗೂ ಊಟ ಕೊಡಂತಾರ.
ಹೌದು.
ಅಂದಾಗ ಎಲ್ಲವೂ ಏನ್ ಮಾಡ್ತಾಳ, ದಡಗನ ತುರುಬಿನ ಅಂದ ತಗದಾಕಿ ನಾನು ನುಂಗಿ ಬಿಡ್ತಾಳ,
ಹಾ, ಏನ್ ಮಾಡ್ತಾಳ್ರಿ? ಹೌದು
ಆ ಋಷಿನ ಅನ್ನಂಗಿಲ್ಲ.
ಆ ಋಷಿನ ನುಂಗ್ತಾಳ. ಹಾ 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 ಹಾ
ಆ ಋಷಿ ಹೆಸರು ಏನ? ಅವನು ತುರುಬನ್ಯಾಗ ಯಾಕೆ ಇಟ್ಕೊಂಡಿಲ್ಲ, ಪಬ್ಲಿಕ್ದಾಗ ಯಾಕೆ ಇಡ್ಲಿಲ್ಲ?
ಆ ಯಾವಾರ ಬೇರೆ ತಮ್ಮ ಅದನ್ನೇನ.
ಏ ಏ ಹಂಗ ಬ್ಯಾರೆ ಅನ್ನಂಗಿಲ್ಲ ನಮಗ, ಬ್ಯಾರೆ ಐತೆ ಅನ್ನಂಗಿಲ್ಲ.
ಹಾ ಹಾ. ಹೌದು.
ಅಲ್ಲಿ ಇಟ್ಕೊಂಡ ಬೇಕಾದಷ್ಟ ಋಷಿನ ಮಾಡ್ಕೋತಿದ್ಲು, ಬ್ಯಾಡದಾಗ ಹಾಳ ಮಾಡ್ತಿದ್ಲು.
ಹೌದು
ಅದಕ್ಕ ಬೇಕಾದ ಋಷಿ ಇಟ್ಕೊಂಡಿದ್ಲಲ್ಲ, ಆ ಋಷಿ ಹೆಸರೇನ ತುರುಬನ್ಯಾಗ ಯಾಕೆ ಇಟ್ಲ, ಪಬ್ಲಿಕ್ದಾಗ ಯಾಕೆ ಇಡ್ಲಿಲ್ಲ ಅವನು?
ಹಾ ಹಾ ಹೌದು ಹೌದೌದು.
ಹೌದಿಲ್ಲ?
ಹಾ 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 ಹಾ
ಏನ್ ಕೇಳ್ತಾಳು? ಕುಸ್ತಿ ಹಿಡಿಯಾಕ ಹೋದ ಕೂಲಿ ಮಗ ಒಗದ್ ಬಂದ್ ಕೂಲಿ ತಾಯಿ ಹಾಲು ಕುಡ್ದು, ಎಂತ ತಾಯಿ ಹಾಲು ಕುಡ್ದ ಕೂಲಿ ಅಂದ್ರ ನಿನ್ ಮನ್ಯಾಗ ಹಾಲಿಲ್ಲ, ನಮ್ಮ ಅಪ್ಪ ಮುಟ್ಟಿದ ಕೂಲಿ ಹಾಲು ಬಂದಾವು, ಮತ್ತ ಈಗ ಹಾಲು ಬಂದಾವು, ಮಲ್ಲೇಕಾರ ಮುಟ್ತಿದ್ದವ ಹಾಲು ಬರ್ತಿದ್ವು.
ಹಾ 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 ಹೌದು. ನೋಡು,
ಹಾ,
ಈಗೂ ಮುಟ್ಟಿ ಎಪ್ಪತ್ತೆಂಬತ್ತು ವಯಸ್ಸಾದಾಗ ಮುಟ್ತಿ ಆಗ್ಯಾಕ ಹಾಲು ಬರ್ಲಿಲ್ಲ ಅಂತ ಕೇಳ್ತಾಳ.
ಹೌದು,
ಈಗ ಯಾಕೆ ಹಾಲು ಬಂದಾವು?
ಶೆಲ ಡೌನ್ ಆಗಿದ್ದು ಅಂತ ಕೇಳ್ತಾಳ ಆಕಿ.
ಹೌದ್, ನಮ್ಮ ಕೇಳ್ಯಾರಲ್ಲ.
ಎಲ್ಲಾರು ಕೇಳಿಲ್ಲ. ಅವ ಎಪ್ಪತ್ತೈದು ಎಂಬತ್ತು ವರ್ಷದ ಮುದುಕಿಗೆ ಒಂದು ಹದಿನೆಂಟರ ತಂದು ಕೊಡ, ಆಕಿನ ಮುಂದಕ್ಕೆ ಎಬ್ಸ್ಲಿಕ್ಕೆ ನನ್ನ ಹೆಸರು ಹೇಳಬೇಡ.
ಹಾ,
ಅಕ್ಕಿ ಮನ್ಯಾಗ ಹಾಲು ಹೆಂಗ್ ಬರ್ತಾವ ನೋಡು.
ನೋಡ್ಲ,
ಶಾಲ ನಮ್ಮ ಸುಟ್ಟಿಲ್ಲ ಮಗಳ, ನಿನ್ನೂ ಸುಟ್ಟಾವ.
ಹೌದು,
ನಿನ್ ಭೂಮಿ ನಿನ್ ಭೂಮಿ ಬೇಲಾಗೈತಿ ಅಲ್ಲಿ, ಭೂಮಿ ಸುಮಾರು ಆತ ಏನಾಗೋದು?
ಹಾ ಹಾ ಹುಂಚಿ ಗಿಡ ಮುಪ್ಪಾಗ ಹುಳಿ ಅಂದ್ರೆ ಮುಪ್ಪಾಗೋದಿಲ್ಲ.
ಆಗುದಿಲ್ಲ, ಹುಳಿ ಇದ್ದಂಗ ಇರ್ತೈತಿ.
ಶಾಸ್ತ್ರ ಐತ್ಲ,
ಹಾ ಹಾ ಹೌದಲ್ಲ.
ಶಾಸ್ತ್ರ ಐತಿ. ಹುಂಚಿಗಿಡ ಮುಪ್ಪಾರ ಹುಳಿ ಮುಪ್ಪಾಗುಲ್ಲ ಅಂತೇಳಿ, ಹೌದಲ್ಲ?
ಹಾ ಹಾ ಹೌದು.
ಅದ್ ಅದಕ್ಕ ಏನ್ ಹೇಳ್ತಾರೆ ಗಂಡಸೂರು ಯಾರು ಭೂಮಿ
ಭೂಮಿ ಮ್ಯಾಲ ಗಂಡಸರ್ಲಿಲ್ದಾಗೆ ಅಂತಾಳ, ಭೂಮಿ ಹೊತ್ತವನ ಗಂಡಸದಾನ ಈ ಕಡೆ ನಿಂದಿರ್ತಾಳ.
ಅದಕ್ಕ ಹೇಳ್ತಾರ ಅವ್ರು, ಹುಂಚಿಗಡ ಮುಪ್ಪಾರು ಹುಳಿ ಮುಪ್ಪಾಗುಲ್ಲ ಅಂತ ಹೇಳ್ತಾರ.
ಹಾ ಹಾ ಹೌದು.
ಅದಕ್ಕ ಎಂಬತ್ತು ವರ್ಷದ ಮುದುಕಿನೂ ಹಿಂಡಿವಿಲ್ಲ ನಾವು.
ಹಾ ಹಾ
ಎಂಬತ್ತು ವರ್ಷದ ಮುದುಕಿ ಮಲ್ಯಾಗು ಹಾಲು ಬಿದ್ದಾವ ಬಿದ್ದಾವಲ್ಲ ನೋಡು.
ಬಿದ್ದಾವಲ್ಲ. ಹಾ ಹಾ
ಸಂಗಾಮಿಕ್ಕಿ ನಿಂಗಮ್ಮ ಅಂತೇಳಿ ಇಬ್ರು ಅಕ್ಕ ತಂಗಿದ್ರ ಅವ್ರ.
ಹೌದು.
ಹೌದು
ಇಬ್ರು ಅಕ್ಕ ತಂಗಿದ್ರು, ನಿಂಗವ್ ಹಡ್ದಿದ್ದಳ.
ಹೌದು,
ಹಾ ಹಾ ಹೌದೌದು
ಸಂಗಾಮಿಕ್ಕಿ ಮಕ್ಕಳಾಗಿದ್ದಿಲ್ಲ, ಬಂಜಿದ್ಲು.
ಮಕ್ಕಳಾಗಿದ್ದಿಲ್ಲ. ಹಾ,
ಆಕೆ ಹೋಗಿ ಕೇಳ ಸಂಗಾಮಿಕ್ಕಿ ನಿಂಗಮ್ಮನ, ಇದೊಂದು ಕೂಸು ನನಗೆ ಕೊಡು, ನೀ ಮಾತಾಡುತ್ತಿ, ನನ್ಗೆ ಮಕ್ಕಳಾಗಲ್ಲ, ನಾ ಜೋಪಾನ ಮಾಡ್ತಾನ ಅನ್ಲಕ್ಕಿ.
ಏನಂತ ಕೇಳು? ಹಾ, ಹಂಗ್ಯಾಂಗ್ರಿ?
ಕೊಡುದಿಲ್ಲ ಅಂತೇಳಿ ನ್ಯಾಯ ಬಿತ್ತ.
ಹಾ,
ಅಲ್ಲಿ ಬಸವಣ್ಣಪ್ಪ ಅಂದ. ಬಸವಣ್ಣಪ್ಪ ಅಂದ ಏನ್ ಹೇಳಿದ, ನಿಂಗವ್ವ ನೀ ಹಡುತ್ತಿ, ಇದೊಂದು ಸಂಘ ಕೊಡಿಕಿ ಜೋಪಾನ ಮಾಡ್ಕೊಳಿಕ್ಕಿ ಬಂಜ ಅನ್ನೋ ಶಬ್ದ ಮುಟ್ತತೆ ನಾವು ಅಂದ್ಕೂಲಿ ಯಾಕೆ ಅಲ್ಲಕ್ಕಂತ ತಗೋ ಅಂತ ಅನ್ಲ.
ಏನ್ ಹೇಳಿದ? ಹೌದು ಹೌದು.
ಈಕಿ ಮೊದಲ ಹಡದೇ ಇಲ್ಲ ಸಂಘವ, ಈಕಿ ಮನ್ಯಾಗೂ ಹಾಲಿಲ್ಲ.
ಯಾರ? ಹಾ, ಹೌದು.
ಮನ್ಯಾಗ ಹೋಗಿ ಕುಸನ್ ತೊಟ್ಟದಾಗ ಹಾಕಿಲ್ಲ.
ಹಾ
ಹಾಕಿ ಹಾಲು ತರ್ಬೇಕಂತ ಡೇರಿಯಕ್ಕೆ ಹೋದ್ಲ.
ಹಾ, ಹೌದು.
ಮನ್ಯಾಗ ಒಂದು ಬಡ್ಡ ಆಕಳಿತ್ತ. ಆ ಆಕಳು ಇದೆ ಇಲ್ಲ, ಅದು ಬಡ್ಡ ಇತ್ತ, ಬಡ್ಡ ಇತ್ತ.
ಆಕಳು ಮನ್ಯಾಗ ಬಡ್ಡ, ಮನ್ಯಾಗ ಕೂಸಿ ಕುಡ್ಸಕ್ ಹಾಲಿಲ್ಲ.
ಖುಷಿಗೆ ಮನೆ ಕೊಡ್ಬೇಕಂತ ನೆಂಪಾತ.
ಹಾ,
ಈಗ ಹಾಲು ತರಕ್ ಹೋದ ಮುದುಕಿನೂ ಬರ್ಲೇ ಇಲ್ಲ.
ಬರ್ಲಿಲ್ಲ.
ಹೊರಗ್ ಕೂಸು ಆಡ್ಕೋತ ಬಂತ ದಂಧಕ್ಯಾಗ ಆಕಳತ್ತು ಆಕಳ ಕೇಳ್ತದ, ಏ ಯವ್ವ ನೀನಾರು ಒಂದು ಸಾಲ್ ಕೊಡ್, ನಮ್ಮ ಅವ್ವ ಹೋಗ್ಯಾಳ ತರಾಕ, ಮತ್ ತರ್ದಲ್ಲ ನೀನಾರ ಹಾಲು ಕೊಡು.
ಹಾ ಹಾ, ಅಂದ್ರ ಕೂಸು ಕೇಳ್ತಿ ಆಕಳನ್ನ.
ಕೂಸು ಕೇಳ್ತಿ ಯಾರನ್ನ ಆಕಳನ್ನ.
ಹಾ, ಬಡ್ಡ ಆಕಳ.
ಆಕಳಂತೂ ನಾನು ಬಡ್ಡ ಅದನ, ನಿಮ್ಮ ಅವ್ವ ನಿನ್ ತಂದಾಕಿನೂ ಬಡ್ಡ ಅದಾಳ, ನನ್ನ ಮನ್ಯಾಗ ಹಾಲಿಲ್ಪ ಕ್ಯಾಸಲ್ ದುಬ್ಬ ಕತ್ತೈತಿ, ನಾ ಹೇಳಿ ಕೊಡ್ಲಿ ಹಾಲ ಅಂತ ಅಂದ್ಲಕ್ಕಿ.
ಹಾ ಹಾ ಹಾ, ಹೌದು.
ಅವಂದ ಸಣ್ಣ ಕೂಸು ತಿನ್ನೋದ.
ಯಾರವ?
ಅವ ಬಸವನಪ್ಪ, ಶರಣ ಬಸವಪ್ಪ.
ಹಾ,
ಅವಂದ, ಯವ್ವ ನೀನು ಕಾಮಧೇನಿ ಕಲ್ಪವೃಕ್ಷ ಅನ್ಸೈತಿ ನಿನಗೆ, ಬೇಕಾದವ್ರಿಗೆ ಬೇಡಿದ ಅವಶ್ಯ ನಿನ್ನ ತಲೆ ಐತಿ, ನಂಗೀಗ ಹಸು ಆಗೈತಿ,
ಹೌದು ಹೌದು. ಬೇಕಾದವ್ರಿಗೆ ಬೇಡ ಅಂತ ನಿಂತಿಲ್ಲ ಔಷಧ ಐತಿ.
ಹೌದು ನನಗೆ ಹಾಲು ಕೊಡ್ತಾಯಿ ಅಂತ ಬಾಯಿ ತಕ್ಕೊಂಡ್ ಮಗ ಮಕ್ಕೊತ್ತ.
ಹೌದು ಹೌದು
ಹೌದಲ್ಲ, ಬೆನ್ನಿಗೆ ಹತ್ತಿದ ಕ್ಯಾಸಲ ಉಬ್ಬ ಇಂಥದ ಕ್ಯಾಸೆ ತೊರಿ ಬಿಟ್ಟು ನಾಲ್ಕು ಮನ್ಯಾಗಿನ ಹಾಲ ಖುಷಿನ ಬಾಯಾಗ ಬಿದ್ದಾವ. ಅದು ಬಡ್ ಬಿದ್ದಿದ್ದ ಅವ, ಬಡ್ ಬಿದ್ದ ಅವನ್ ಹಿಂಡಿವ.
ಹೌದು. ನೋಡು, ನಮ್ಮಪ್ಪ ಕಣ್ಣು ತೆರೆದ್ರೆ ಹಾಲು ಬಿದ್ದಾವ.
ಹಾ ಹಾ ಮತ್ ನೀನು ನೀ ಬಡ್ ಬಿದ್ರ ಮತ್ ನೀ ಎಲ್ಲಿ ಹಿಂಡಾಕಿ, ನೀ ಯಾರಿಗೆ ಹಿಂಡುದಿಲ್ಲ ನೀ, ಹೌದಿಲ್ಲ?
ಹಾ ಹಾ, ಹೌದು. ನಮ್ಮ ಅಪ್ಪನ ಆಶೀರ್ವಾದ ಹೆಂಗೈತಿ ಬಸವಣ್ಣ ಅಪ್ಪಂದು.
ಆ ಆಕಳಿಗೆ ಎಂಬತ್ತ ತೊಂಬತ್ತು ವರ್ಷ ಆಗಿದ್ದು ಅಂತ ಆಕಳ ಹಿಂಡಿವ.
ಹಾ, ಬಡ್ಡ ಆಕಳ.
ಮತ್ ನೀ ಎಲ್ಲಿ ನಿನ್ನೆಲ್ಲಿ ಹಿಂಡು, ನೀನ್ ಬಿಡ್ತೀವ, ಹಿಂಡು ನಿನ್ನೂ ಹಿಂಡತ್ತೀವ,
ಹೌದು.
ಹೌದು ಹೌದು.
ಕರೆ ನಿನ್ ಕಡೆ ಕೊಟ್ಟ ಐತಿ.
ವೇದವತಿಯ ಸಿಟ್ಟ ತಿರುಸುದಕ್ಕ ವಾದಾನ ಬೆನಕನ ಮಣಿತನಕ, ಹಿಂಗ್ ವಾದಾನ ಬೆನಕ ಮಣಿತನಕ.
ಕಹನ
ನೋಡಿ ಹೆಂಗ ತಗದ
ಹೆಂಗೈತ್ರಿ?
ಹೆಂಗೈತಿ?
ಸೀರೆ ಉಟ್ಟವ್ರ ಯಾರ?
ಹಾ
ಹೌದು.
ಹಾ ಹಾ ಭಸ್ಮಾಸುರ ಹೊಡಿಬೇಕಾದ್ರೆ ವಿಷ್ಣು ಸೀರೆಯಾಗ ಹುಟ್ಟಾನ, ಗಂಡಸುರು ಹೌದಲ್ಲ ಅಂತ ಕೇಳ್ತಾರ.
ಹೌದೌದು, ಸೀರೆ ಊಟ
ಅವನ್ ಸೀರೆ ಊಟಾಗಿ ಇವ್ರು ಪಡಿಕೆ ಉಳ್ದಾವ್.
ನೋಡ, ನಿನಗ ಒಂದ ಮಾತು ಹೇಳ್ಬೇಕಂತಂದ್ರ
ಹಾ ಹಾ
ಹಾ,
ಭಸ್ಮಾಸುರ ಪರಮಾತ್ಮನ ಅಂತೇಳಿ ಹೋಗಿದ್ದ.
ಏನಂತ ಎದಕ್ ಹೋಗಿದ್ದ?
ನಾ ಯಾರ ಮೇಲೆ ಕೈ ಇಡ್ತಲ್ಲ ಅವ್ರು ಸುಟ್ಟು ಭಸ್ಮ ಆಗ್ಬೇಕು ಪರಮಾತ್ಮ ಅಂತ ಅವರು ಕೊಡೋದು ಬೇಡ್ಕೊಂಡ.
ವರು ಕೇಳಕ್ ಹೋಗಿದ್ದ.
ಭಸ್ಮಾಸುರ ಕೊಟ್ಟು ಹೋಗಂದ ಪರಮಾತ್ಮ ಹೇಳ್ತಾನ, ನೀವು ಭಸ್ಮಾಸುರ ಆಶೀರ್ವಾದ ತಗೊಂಡ್ ಹಂಗ ಬರಿಲ್ಲ.
ಹೌದು. ಏನ್ ಮಾಡಿದ?
ಜಗತ್ತಾಳು ಪರಮಾತ್ಮನ ಹೆಂಡತಿ ಪಾರ್ವತಿ ಮೇಲೆ ಮನಸ್ಸು ಮಾಡಿದ.
ಹೌದು.
ಹೊರ ತಗೊಂಡ ಹಾ
ಹೊರ ತಗೊಂಡ ಕ್ಯಾರ ಆಕಿನ ತಿರ್ನ ಹಚ್ಚಿದ.
ಹೌದು, ಬೆನ್ನ ಹತ್ತಿದ.
ಭಸ್ಮಾಸುರ ಹಿಂದ, ಆಕೆ ಪಾರ್ವತಿ ಮುಂದ.
ಹೌದು
ನೋಡಕತ್ತಿಲ್ಲ ಹಂಗ.
ಆದ ನಾವು ವಿಷ್ಣು ಗೊತ್ತಾತ, ಇದು ಗದ್ಲಕ್ಕೆ ಬೀಳ್ತದಂದ ಅವನ್ ಏನ್ ಮಾಡಿದ?
ಹೌದು. ಏನ್ ಮಾಡಿದ?
ಶೇಪ್ the shape Parvati ರೂಪ ತಾಳು ನಡ್ಕೋಗಿ ನಿಂತಲ್ಲಿ.
ಹೌದು
ನಾನು ಅಸ್ಸಾಂ ಇಲ್ಲೇ ಬಂದತ್ಲ ಅಂತ ನಾವು ಭಸ್ಮಾಸುರ.
ಹೌದು.
ತಡಿ ತಡಿ ಭರತನಾಟ್ಯ ಮುಗಿದ ಮ್ಯಾಲ ನಾನು ನಿನ್ನಂತಿಲ್ಲ ಬರ್ತಂದ ಅವ.
ನಾನಿನ್ನ ವಶ ಆಗ್ಬೇಕಾದ್ರ.
ಹೌದು.
ನನ್ನ ಒಂದು ಸುಮಂತ್ರ ಅದಾವ,
ಹಾ ಹಾ
ಹೌದು
ಆ ಮಂತ್ರ ಜಪನ್ ಮಾಡು, ನಾನು ನಿನ್ ವಾಸಿ ಹಾಕ ನನ್ಲಾಗ್ಯಾವ.
ಹಾ ಹಾ ಹೌದು ಹುಲಿ.
ಹೌದು.
ಹಾ
ಆ ಏನ್ ಹೇಳ್ತೀರಿ ಹೇಳ್ತಾವ್, ನನ್ ತಡ್ಕೊಳಕ್ ಆಗೋಲ್ಲ ನೀವು.
ಏನಿಲ್ಲ, ಭರತನಾಟ್ಯ ಚಾಲು ಮಾಡುದಂದವ ವಿಷ್ಣು.
ಹೆಂಗ್ ಮಾಡವ್ರು ಹೆಂಗ್ ಮಾಡವ್ರು?
ಹಾ ಹಾ
ಕಾಣ ಕಾಣ ಉತ್ತತ್ತೆ ಇಲ್ಲಿಗೆ ಬಂತು ಸಂಗಯ್ಯ ಅನ್ಸಿದ.
ಹೌದು
ಕಾಣ್ ಕಾಣುತ್ತ ಇಲ್ಲಿಗೆ ಬತ್ತ ಸಂಗಯ್ಯ.
ಕಾಣ ಕಾಣ ಉತ್ತತ್ತೆ ಇಲ್ಲಿಗೆ ಬಂತು ಸಂಗಯ್ಯ ಅಂತೇಳಿ ಹೆಗಲಿಗಿಡಿಸಿದ.
ಹಾ, ಕಾಣ್ ಕಾಣುತ್ತ ಇಲ್ಲಿಗೆ ಬತ್ತ ಸಂಗಯ್ಯ.
ಕಾಣ ಕಾಣ ಉತ್ತತ್ತೆ ಇಲ್ಲಿಗೆ ಬಂತು ಸಂಗಯ್ಯ ಅಂದ್ಕೂಡಲೇ ತಾನು
ತನ್ನ ಕೈ ತನ್ನ ತಲೆ ಮೇಲೆ ಇಟ್ಕೊಂಡು ವಿಷ್ಣು ಅವನ್ ನೋಡಿ ಭಸ್ಮಾಸುರ ತಲೆ ಮೇಲೆ ಕೈ ಇಟ್ಕೊಂಡ ಸುಟ್ಟು ಭಸ್ಮಾಗಿ ಹೋದ.
ಹೌದು. ಹಾ ಹಾ ತಾನ ಕೈಯ ತನ್ನ ತಲೆ ಮೇಲೆ ಇಟ್ಕೊಂಡ ಭಸ್ಮಾಸುರ ಸುಟ್ಟು ಅದ.
ಭಸ್ಮ ಆಗಿ ಹೋದ.
ಇವರು ಪಾರವನ ಸೀರೆ ಉಳಿತಲ್ಲಿ.
ಹೌದು
ನಿಮ್ಮಲ್ಲಾರು ತಾಕತ್ತಿದ್ರೆ ಇದರಿಂದ ಹೊಡಿಬೇಕು,
ಹಿಂದೆ ಕೊಳ್ಳಿ ಹೊಡಿಬೇಕ ಅವನು ವಿಷ್ಣುನ ಇವನ್ನ ಹೊಡಿಬೇಕಲ್ಲ.
ಹೊಡಿಬೇಕಿಲ್ಲ ಖರೆ.
ಹಾ ಹಾ,
ಇವತ್ತು ನಾಟಕ ಮಾಡ್ತೀವಿ ನಮ್ಮ ಊರಾಗ ನಾವು.
ಹೌದು.
ನಾಟಕ ಸದ್ದ ಐತ್ಲ ಇಲ್ಲಿ ನಾಳೆಗೆ ಐತ್ಲ.
ಸದ್ದ ಐತ್ ನಾಟಕ, ಅದ್ರಾಗ ಹೆಣಪಾತ್ರ ಮಾಡಿರ್ತೀವಿ.
ಹಾ ಹಾ,
ಹೆಣಪಾತ್ರ ಏನೋ ಹೊತ್ತಿರ್ತನ ಮರ್ದನ ಹರಿಯಾಗ.
ಹೌದೌದ್ಲ. ಮತ್ತು ಚಡ್ಡಿ ನಾಕಾರು ನಾವು
ಅವತ್ ಅವತ್ತು ಒಂದಿನ ಪಾತ್ರ ಮಾಡ್ಯಾನಂತ ಅವ ಹೆಣ್ಣು ಹಾಕ ನಾನು
ಸಾಮಾನ್ಯ ಏನಾರು ಬದಲಾಗ್ಯಾವನ?
ಆಗಾಕ ಸಾಧ್ಯ ಇಲ್ಲ ಹಂಗ.
ಒಳಗಿನ ಸಾಮಾನು ಚೇಂಜ್ ಆಗಿರೋದಿಲ್ಲ, ಮಳ್ಳ
ಸೀರೆ ಉಟ್ಟಾನಂತೇಳಿ ಗಂಡ್ಸ್ ಹೋಗಿ ಹೆಂಗ್ ಸಾಗಂಗಿಲ್ಲ.
ಆಗಾಕ ಬರೋದಿಲ್ಲ.
ಅಲ್ಲಿ ಮತ್ತು ಗಂಡಸ್ ಗಂಡಸ ಇರ್ತದ ಮುಂಜಾನೆ ಎದ್ದ.
ಹಾ ಹಾ
ನೀ ಎಲ್ಲಾರ ಅಂತ ಪರ್ಕ್ ಮಾತಾಡಕ್ ಹೋಗ್ಬೇಡ.
ಎಷ್ಟೋ ಮಂದಿ ಸೀರೆ ಉಳ್ದಾವ.
ಹಾ ಹಾ
ಇವ್ರು ದ್ರೌಪದಿ ಸೀರೆ ಉಳಬೇಕಾರ ಕಿಸ್ಕನ ಹೊಡೆದಾಗ ಈ ಸೀರೆ ಉಳ್ದೈತಿ.
ಹಾ ಹಾ, ದಿನ
ಹೌದು, ಭೀಮಸೇನ ಸೀರೆ ಹುಟ್ಟಾನ.
ಹಾ ಹಾ
ದಿನಂಪರ್ತಿ ಗಾಡಿ ಮನೆ ಮುಂದೆ ಹಾದು ಹೋಗ್ತಿರ್ಲಿ ಇವ್ರು. ಅವ್ವ ಹಾದು ಹೋಗೋಗ ಈಕಿ ಮ್ಯಾಲ ಯಾರು ಮನಸ್ಸು ಮಾಡಿದ್ರು ಕೀಚಕ.
ಹಾ ಹೌದು. ಹಾ ಹಾ ಹೌದು.
ಈಕಿನ ಯಾವಾಗ ಕೆಡ್ಸಿನಿಯೋ ಯಾವಾಗಿಲ್ಲೋ ಯಾವಾಗ ನನ್ನ ಮಗಲ್ಲ ಬಂದ ಅಂತ
ಈಕಿ ಮ್ಯಾಲೆ ಯಾವಾಗ ಮೋಹ ಮಾಡಿನ ಅಂತ ಚಾಲು ಆಗಿತ್ತ ಅವಾಗ.
ಅಂತಿದ್ದವ.
ಹಾ ಹಾ
ಹಾ ಹಾ
ದಿವ್ಸ ಆಕಿ ಕಿವಿ ಕೇಳ್ತಿತ್ತದ.
ಹೌದು
ಹೌದು.
ಆಕಿ ಹೋಗಿ ಐದು ಮಂದಿ ಗಂಡುಗಳ ಮುಂದೆ ಕೂತ್ ಸಣ್ಣ ಮೋತಿ ಮಾಡ್ಕೊ ಕೂತ್ಲ.
ಹೌದು ಹೌದು.
ಯಾಕ ಇವತ್ತು ಯಾಕೆ ಹಿಂಗ್ ಮೋತಿ ಮಾಡಿಪ್ಪ ಅಂತ ಕೇಳಿದ್ರಕಿನ, ನೀವು ಐದು ಮಂದಿ ಗಂಡ್ರಿದ್ರ ಏನ್ ಮಾಡುದು?
ಹಾ ಹಾ ಹೌದು.
ನಾ ಹಾದು ಹೋಗೋದಾಗ ನಡುವರಾಗ ಒಬ್ಬವ ನನ್ನ ಮೇಲೆ ಮನಸ್ಸು ಮಾಡ್ಯಾನ, ಯಾವಾಗ ಬರ್ತೀವಿ ಯಾವಾಗ ಬರ್ತೀವಿ ಅಂತ ಕೇಳ್ತಾನ.
ಹಾ ಹಾ
ನಾ ಏನ್ ಮಾಡ್ಲಿ ಅಂತ ಅನ್ಲಕ್ಕಿ ನನ್ನ ಪತಿವ್ರತ ಧರ್ಮ ಇದ್ದು ಇಲ್ಲಂಗ ಆಗೈತೆ ಅನ್ಕೊಳ್ಳಿ ಅಂದ್ರ ನೀ ಸಣ್ಣಗಾಕ್ ಹೋಗ್ಬೇಡ, ತಾಸಿ ಒಂದ್ ನಿಂದೊಂದು ಹಳೆ ಪಡಿಕಿ
ಕೇಳಾಕತ್ತಾನು. ಹೌದು. ಹಾ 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 ತಾನಿರೋ ಸೀರೆನಲ್ಲಿ ಪವರ್ ಇಲ್ಲ, ಆಗ ಮುಂದೆ ಹೊಡೋದು ತಾಯಿಲಕ್ಕಿನ ಸೀರೆ ಅಂತ ನಾವು.
ಆ ಕಟ್ಟು ಬುತ್ತಿ ಅಂದ.
ಹೌದು.
ಸೀರೆ ಉಟ್ಕೊಂಡ ಬುತ್ತಿ ಕಟ್ಕೊಂಡ್ ತಲೆ ಮೇಲೆ ಇಟ್ಕೊಂಡ್ ಹೊಂಟ್ ಭೀಮ ಅವ್ ಗರಡಿ ಮನೆ ಕುತ್ಕೊಂಡ್ ನೋಡ್ತಿದ್ ಕಿಚ್ಗ.
ಹಾ ಹಾ ಹೌದು.
ಬಂತ ನನ್ನ ಅಸಮಯ ಅಂತಿದ್ದವ.
ಅಲ್ಲಲ್ಲ ಬಂತಂದವನು ಬಾಗಲ ತೆಕ್ಕ ಯಾಕೆ ಹೋದ.
ಹಾ ಹಾ ಹೌದು.
ತಡಿ ತಡಿ ಒಳಗ ಬರ್ತನ ನಾವು ಭೀಮ ಒಳಗ ಬರ್ತನಂದ ಬಾ ಅಂತ ಹಿಂದಕ್ ಸರ್ಲು ತಲೆ ಮೇಲೆ ಬುತ್ತಿ ತೆಳಗಿಟ್ಟು ಕ್ಯಾಸಿ ಒಂದ್ ಕಾಲ್ ಕಾಲಾಗಿಡ್ದ, ಒಂದ್ ಕೈಲಿ ಒಂದ್ ಕಾಲ್ ಕೈಯಾಗ ಹಿಡ್ದ ಸೀಳ್ ಬಿಟ್ಟು ಏಕ
ಹಾ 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 ಕಿಸ್ಕೊಂಡು ಸೀರೆ ಬಿಟ್ಟ ಇವ್ರು ದ್ರೌಪದಿ ಸೀರೆ ಅಲ್ಲಿ ಉಳಿತಿ.
ಎರಡ್ ಭಾಗ ಆಗಿ ಹೋಗೋದು ಕಿಚ್ಕನ.
ಹೌದ.
ನಿಮ್ ದ್ರೌಪದಿ ಸೀರೆ ಉಳಿತಲ್ಲಿ ಮತ್ತ ಅವ್ನ್ ಸೀರೆ ಉಟ್ಟಾನ ಅಂತ ಅವನದು ಜ್ವಾಡ್ ಬದ್ಲಾಗಿಲ್ಲ ಅದ ಐತಿ.
ಹಾ ಹಾ ಅದೈತಿ. ಹಾ ನಿನಗೇನೋ ಉಸ್ಕಲ್ಪನ ಅದ.
ಹಾ ಹಾ, ಮುಂದೊಂದಿಟ್ಟು ಹೋಲಿ ಮಾತು ಮಾತಾಡ್ನು.
ಹಾ ಹಾ ಏ ವೇದಾವತಿಯ ಸಿಟ್ಟ ತೀರ್ಸುದಕ್ಕ ಹೋದಾನ ಬೆನಕ ನಮ್ಮ ತನಕ ಕೇಳವಾದ ನಮ್ಮ ತನಕ.
ಬ್ಯಾಕ ಮನೆ
ಎಲ್ಲಿ ದನಸು ವ್ಯಾಪಂತ ತೀರಸಿ ಒಲ್ಯಾಂದ ನಿನ್ನ ಸೀತಣ್ಣ.
ನಿನ್ನ ಹಾಗೆ ಹಾಗೆ ಹಾಗೆ
ಎಲ್ಲಿ ದನಸು ವ್ಯಾಪಂತ ತೀರಿಸಿ ಒಲ್ಯಾಂದ ನಿನ್ನ ಸೀತನ.
ನಿನ್ನ ಹಾಗೆ ಹಾಗೆ ಹಾಗೆ.
ಏ ದೇವಕಿ ಉದ್ರದಲು ಜನಸಿ ಬಂದಿಲ್ಲ ತಾನಾಗಿದನ ಜನನ ಕೇಳ ತಾನಾಗಿದ
ಕೇಳ.
ತಾನಾಗಿ ದಾನ ಜಾನ
ಜನನ. ಎಂಟನೇ ಅವತಾರದಾಗ ಶ್ರೀಕೃಷ್ಣನಾಗಿ ಬಂದ ಕೊಂದು ಕಂಸ ಕಾಸ ಮಾವಣ್ಣ.
ಹಾಗೆ ಹಾಗೆ ಹಾಗೆ. ಕೃಷ್ಣ ಸೀರೆ ಉಟ್ಟಾನಂತ, ಕೃಷ್ಣ ಸೀರೆ ಉಟ್ಟಾನಂತ.
ಆಹಾ, ಹೌದು.
ಯಾವಾಗ ಹುಟ್ಟಾನ?
ಯಾವಾಗ ಉಟ್ಟಾನ?
ಹಾ.
ಹಾ ಹಾ ಸತ್ ಹಾ ಹಾ ಬಾಳ ಸಲ ಉಟ್ಟಾನಂತೀರ ಒಮ್ಮೆ.
ಬಾಳ ಸಲ ಹುಟ್ಟಾನ ಸೀರಿ. ಅಂದ್ರ ಇಂಥ ಇದ್ದು ಗೌಳಿಗಿತ್ತಿ ಅದಾಳಲ್ಲ ವಿದ್ಯಾಸಿರಿ, ಗೌಳಿಗಿತ್ತಿ ಮನೆ ದಿನನಿತ್ಯ ಸಣ್ಣ ಬಾಲಕ ಹಾಕಿ ಬೆಣ್ಣೆ ತಿಂತಿದ್ದಾವ.
ಹಾ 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 ಅದಾಳಲ್ಲ ಅದಾಳ ಅದಾಳ. ಹಾ ಹಾ ಬೆನ್ನಿ ತಿಂತಿದ್ದ ಬಾಕತ್ತ
ಹಾ ಹೌದು, ಗಳಕ್ಕ.
ಹೊಲಕ್ಕೆ ಹೋಯ್ದೆ ಸಿದ್ಧಾಶ್ರೀ ಗಂಡ.
ಹಾ, ಏನಂತಾಳು ಕೃಷ್ಣ, ನೀ ಎಷ್ಟಂತ ಸಣ್ಣವಾಗಿ ಬೆಣ್ಣೆ ತಿನ್ನವದಿ, ದೊಡ್ಡವಾಗಿ ಬೆಣ್ಣೆ ತಿನ್ನಂತಂದ್ಲ.
ಹೌದು ಹೌದ. ಹಾ ಹಾ ಹೌದ. ದೊಡ್ಡವಾಗ ನೋಡು ನೀನು ಒಮ್ಮೆರ ನಾನು ನೋಡ್ಬೇಕಂತ.
ಒಮ್ಮೆರ ದೊಡ್ಡವಾಗಿ ಆಗ್ನಿ ಅಂತಂದ್ಲು. ಬ್ಯಾಡ ಅಂತ ನಾವು ಕೃಷ್ಣ,
ಹೌದು, ಬ್ಯಾಡ ಬ್ಯಾಡ ಅಂತ ನಾವು.
ಬ್ಯಾಡ, ಈ ಸಣ್ಣವಾಗಿ ನಡ್ಕೊಂತ ಹೊಂಟಿ ಹೋಗ, ನಾ ದೊಡ್ಡವ ಅಂದ್ರೆ ಮಹಾ ಪರಮಾಣ ಅಕ್ಕನಂತಂದವ.
ಹೌದು, ಹೋಗ. ಹಾ ಹಾ ಹೌದು ಹೌದು, ಹೇಳಿರಿ ಕೇಳಲಿಕ್ಕೆ
ಹೊಲಕ್ಕೆ ಹೋದ ಗಂಡ ಮನೆಗೆ ಬರ್ಬಾರ್ದು ಅಂತಂದ್ರೆ ಇವ ಏಕಾಗಿ ನಿಂತ ಏಕಾಗುಂತ.
ದೊಡ್ಡವಾಗಿ ಕೂತಿವ. ಹಾ ಹಾ ಏನ್ ಹೇಳ್ಬೇಕು?
ಈ ಗಂಡ ಗಂಜಿ ಏನ್ ಹೇಳ್ಬೇಕ ವಿದ್ಯಾಸಿರಿ, ಇಲ್ಲ ನನ್ನ ಗಂಡ ಬಂದ ಇನ್ನು ಸಣ್ಣವಾಗ ಅಂದ್ಲ.
ಹಾ ಹಾ
ಅಲ್ಲೇನ್ ಸಣ್ಣವಾಕನ್ನ ಆಗಾಕ್ ಬರಂಗಿಲ್ಲ, ಈಗ ದೊಡ್ಡವಾಗಿನಂದ್ರ ದೊಡ್ಡವಾಗೆ ಬೆಣ್ಣೆ ತಿನ್ನವನ.
ನನಗೆ ಆಗಾಕ್ ಬರುವಂಗಿಲ್ಲ ಅಂತ. ಅವನ ದೊಡ್ಡವಾಗಿ ಹೋಗ ಅವನ.
ಹೌದು, ಏನ್ ಮಾಡಿಳು?
ಹೌದು ಹೌದು ಹೌದು. ಹಾ ಏನ್ ಮಾಡಿದ್ರು?
ಬಡ ಬಡ ನಿನ್ನ ಗಂಡ ಬಂದ ಸಣ್ಣವಾಗ ಅಂದ್ಲ.
ಹಾ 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 ಆಗೋದಿಲ್ಲ ಅಂದ.
ಸಣ್ಣವಾಗೋದಿಲ್ಲ ಅಂದವ. ಇಲ್ಲ ನನ್ನ ಗಂಡ ಬಂದ್ಕಂದ ಏನಾರು ತಿಳ್ಕೊಂತಾನ, ಏನಾರ ಅಂತಂದ್ರ ನನಗೆ ಕಲಂಕ ಬರ್ತೈತಿ, ಈ ಸಣ್ಣವಾಗ ಅಂದ್ಲ, ಆಗೋದಿಲ್ಲ ಅಂದವ.
ಹಾ ಹೌದು ಹೌದ, ಆಗೋದಿಲ್ಲ ಅಂದ.
ಏನ್ ಮಾಡಿದ್ಲು?
ಏನ್ ಮಾಡಿದ್ರು?
ಒಂದು ಕೋಲ್ಯಾಗ ಹಾಕಿ ಕೀಲಿ ಹಾಕಿಲ್ಲ ಕೃಷ್ಣನ.
ಹಾ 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 ಹೌದು ಹೌದು.
ಕೋಲ್ಯಾಗ ಹಾಕಿ ಕೀಲಿ ಹಾಕಿ ಕೆಸಂದ ಹಾಸಿ ಮಣಗಿಸ್ಬಿಟ್ಲು.
ಹಾ ಹಾ
ಗಂಡ ಬಂದ ಬರೋಣತ್ಲಿ ಅಂದ್ರ
ಈ ಕೋಲಿ ಹಾಕಿ ಇಲ್ಲಿ ಹಾಕಿ.
ಈ ಕೋಲಿ ಹಾಕಿ ಕೀಲಿ ಹಾಕಿ ಅಂತ ಕೇಳಿದ ಅವ ಗಂಡ.
ಹೌದೌದು ದಿವ್ಸ ಹೌದೌದು ದಿವ್ಸ ಕುಲ್ಲ ಇರ್ತಿತ್ತು.
ಹೊಲಕ್ಕಾದ ಹೋಗಿ ಬಂದ ಗಂಡ. ಹಾ, ನಮ್ಮ ತಂಗಿ ಬಂದಾಳ್ರಿ ಅಂತ ಹೇಳ್ಬಿಟ್ಲಿಕ್ಕಿ
ಯಾರು ಯುದ್ಧಾಶ್ರೀ.
ವಿದ್ಯಾಸಿರಿ, ನಿಮ್ ತಂಗಿ ಬಂದಾಳು, ಯಾವಾಗ ಬಂದಾಳ?
ಹಾ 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 ಬಾ ಚಲೋ ಆತ್ಲ ನಿಮ್ ತಂಗಿ.
ಭಾಳ ಚಲೋ ಆತ್ಲ, ಭಾಳ ದಿವ್ಸಕ್ಕೆ ಬಂದಾಳ, ಆಕಿನ ಕರ್ಕೊಂಡು ಊಟ ಮಾಡ್ತಾನೆ ನಾನು ಕರಿ ಅಂದ.
ಹೌದು ಹೌದು ಹೌದು. ಹಾ ಹಾ ಕರಿ ಅಂದ ಇಬ್ರು ಕೂಡಿ ಊಟ ಮಾಡ್ತೀವಿ, ಹಾಕಿ ನಾನು ಕೂಡಿ.
ಹಾ, ನಿಮ್ ತಂಗಿನ ಕರಿ ಅಂದ ವಿದ್ಯಾಸಿರಿ.
ಹೌದೌದು.
ಹೋಗಿ ಬಾಗ್ಲ ತಗದ್ ನೋಡುವಂದ್ರೆ ಇವ್ರ ತಂಗಿ ರೂಪ ತಾಳಿದ್ದಾವ ಕೃಷ್ಣ ಪರಮಾತ್ಮ.
ತಂಗಿ ರೂಪ ತಾಳಿದ್ದ.
ಹಾ, ಲಿಂಗವಂದ
ಅದಕ್ ಆ ಕೃಷ್ಣನ ರೂಪ ಇತ್ತಂದ್ರ
ಕೃಷ್ಣ ರೂಪದಕ್ಕೆ ಸುರುಮಳಿ ಚಾಲು ಹಾಕಿತ್ತು, ಬಾರ್ಕೋಲ್ ಕಡತ್ ಬೀಳ್ತಿದ್ದು.
ಬಾರ್ಕೊಲ್ ದುಬ್ಬದ ಮೇಲೆ ಆಡ್ತಿದ್ವು ಈಕಿಗೆ.
ನಮ್ಮ ಕೃಷ್ಣ ಪರಮಾತ್ಮನ ಆಟ ಹೆಂಗೈತಿ ವಿದ್ಯಾಸಿರಿ.
ಹೌದೌದು.
ಹಾ ಹಾ
ಹಾ
ಹೇ ಕಂದ ರಾಮ ಸಿಂಗ ಬಂದ ಸಭಾದಾಗ ದಸರಾಮವನ್ನು ಸ್ಮರಿಸೋತಾ ಕೇಳ, ದಸರಾಮವನ್ನು ಸ್ಮರಿಸೋತಾ. ಆಕಾರ ಕಡೆ ಆದಿ ನಾರಾಯಣ ಯಾರು ಇಲ್ಲ ನೋಡ ಅವನ ಹೊರತ.
ಹಾಗೆ ಆಗ ಯಾ
ಹುಡುಗಿ ಏನು ಕೇಳ್ತಾಳ, ಗಡಿಗ್ಯಾನ ಅಡಿಗೆ ಉಂಡೈತ ಜಗವೆಲ್ಲ ಅಂತ.
ಹೌದು,
ಹಾ ಹಾ
ಹಾ
ಗಡಿಗೆ ನಡಿಗೆ ಉಂಡದ ಜಗವಲ್ಲ ಹುಡುಗ ತಿಳಿದಿಲ್ಲ.
ಅದನ್ನ ಹುಡುಗ ನೀ ನೋಡಿಲ್ಲ.
ಹೌದು,
ಕೃಷ್ಣ ಸೀರೆ ಉಟ್ಟ ವಿರಾಟ್ ರಾಜನ ಮನ್ಯಾಗ ಅರ್ಜುನ್ ಸೀರೆ ಉಟ್ಟು ಮೂರ್ ಲೋಕದ ಗಂಡ ಯಾಕೆ ಕೊಟ್ರಿ ಏನ್ ಕೊಳಂಬಾಗಿತ್ತ ಅಂತ ಕೇಳ್ತತಿ.
ಹಾ ಹಾ ಹೌದು. ಹಾ ಹಾ ಹೌದು ಹೌದು.
ಬಿಟ್ಟು ವಾಕ್ ಹೋಗ್ಬ್ಯಾಡ್ರಿ, ಹಂಗ ಮುಂದ್ ಕಾದ್ಕೂಲಿ ಉಳ್ಕೋತಾವು.
ಹೊಡಿ ಹೋಲಿ.
ಅವ್ರ ಕಮಿಟಿಯರ್ ಕಣ್ಣ ಕಸರು ಬಿದ್ದಂಗ ಆಕತಿ.
ಹೌದು ಹೌದೌದು.
ಹೌದಲ್ಲ? ಅವ್ರ ಕಸರು ತೆಗೀರಿ ಅಂತ ಹಚ್ಚಾರ ನಿಮ್ಮನ್ನ, ಮತ್ತೆ ಕಸರ್ ಕಣ್ಣ ಬಿಟ್ಟು ಅವ್ರ ಅರ್ಥ ಆಕತಿ.
ಹಾ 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 ಹೌದು ಹೌದು.
ಹೌದಲ್ಲ?
ಹಾ ಹಾ ಎದಕ್ಕ?
ಕೃಷ್ಣ ಸೀರೆ ಉಟ್ಟು ಎದಕ್ಕ ಸತ್ಯಭಾಮ ಪೂಜೆ ಕೂತ್ಲ.
ಎದಕ್ಕ
ಹಾ ಹಾ
ಕೃಷ್ಣ ನಿನ್ ಬೆನ್ನಿ ಕಲ್ಲಂತ ಮನಸ ಕರಗಿಸ್ ಬೆನ್ನಿ ಮಾಡಿದ್ರ ನಾ ಹೆಣ್ಣಲ್ಲ ಅಂತ ಹೇಳಿ ಪಂತ ತೊಟ್ಟೋಗಿದ್ಲ.
ನಾ ಸತ್ಯ ರಾಜತನ ಮಗಳ ಸತ್ತ ಬಾಮಣ ಅಲ್ಲ ಅನ್ಲಾಕೆ.
ಹೌದಲ್ಲ ಅಂದ್ಲ. ಅವಾಗ ಹೇಳಿದ್ವಿ ಏನ್ ಹೇಳ್ದಕ್ಕಿಗೆ, ನಿನಗ ಕೊಟ್ಟ ಕೌತುಕಾರ ನಾವು ಒಯ್ಲಿಕ್ಕಂತಂದ್ರ
ಏನ್ ಹೇಳಿದ? ವಾಸುದೇವ ದೇವಕ್ಕೆ ಮಗನ ಅಲ್ಲ ಅಂತಂದೇವು.
ನೀವು ಶರ್ತಾಕಿ ಬಂದಲ್ಲಿ ಆ ತಂಗಾರ ನೀ ಬರ್ದ್ರ ಅಷ್ಟೊತ್ತು ನಾ ಇವತ್ತು ಶಕ್ತಿ ಪೂಜೆ ಕುಂಡ್ರತ್ನಂತ ಕೇಳಿ ಕೃಷ್ಣನ ಕುಂಡ್ರೋಗು ಸದಾ ಕಾಲ ನನ್ನ ಆಶೀರ್ವಾದ ನಿನ್ ತಲೆ ಮ್ಯಾಗ ಇರ್ತೈತ.
ಹೌದು ಹೌದು, ಆಶೀರ್ವಾದ ಕೊಟ್ಟ.
ಆಶೀರ್ವಾದ ಕೊಟ್ಟ.
ಹೌದು,
ಹೋಗಿ ಶಕ್ತಿ ಪೂಜೆ ಕೂತ್ಲಿಕ್ಕೆ ಏನಂತ ಕೂತ್ಲು?
ಕುಂತ್ಲು. ಏನಂತ ಕುಂತ್ಲು?
ಏನ್ ಅವು ಬೇಕಂತ ಕುಂತೀವೋ, ಅಕ್ಕ ಬೇಕಂತ ಕುಂತೀವೋ, ಅಮ್ಮ ಬೇಕಂತ ಕುಂತೀವೋ, ಏನ್ ಆಯ್ ಬೇಕಂತ ಕುಂತೀವೋ?
ಯಾರು ಬೇಕಂತ ಕುಂತಿಲ್ಲ ಆಕೆ.
ನನ್ನ ಗಂಡ ಹಾಲ ಹಾಳಿ ಬರ್ಲಿಲ್ಲ, ನನ್ನ ಗಂಡ ಬರುವಂಗ ಮಾಡ್ತಾಯಿ ಅಂತ ಆಕೆ ಶಕ್ತಿ ಪೂಜೆ ಕುಂತೀನಿ.
ಹೊಳೆ ಬಂದ್ರ ಸಾಕು ನನಗಂತ ಕುಂತಿದ್ಲ. ಹೌದು ಹೌದು,
ಹೌದಲ್ಲ? ಅಲ್ಲಿ ಗಂಡಸರು ಹೋಗಾಕ್ ಬರಂಗಿದ್ದಿದ್ದಿಲ್ಲ.
ಬರ್ದಂಗಿಲ್ಲ.
ದೂತಿನ ಕೇಳ್ತಾನ ಯಾವ ವೇಸ್ ಹಾಕೊಂಡು ಹೋಗ್ಲಿ ಅಂತೇಳಿ. ಹತ್ತು ಅವತಾರ ತಾಳಿದ್ರು ದೂತಿ ಹೋಗಾಕ್ ಬರಂಗಿಲ್ಲ ಅಲ್ಲಿ ಅಂದವ.
ಹೌದು, ಹೆಂಗ ಹೋಗ್ಬೇಕು?
ಮತ್ತೇನ್ ಮತ್ತೇನ್ ಮಾಡ್ಬೇಕಂತ ಕೇಳಿಲ್ಲು.
ಹಾ
ಸ್ವತಃ ನೀ ಸೀರೆ ಉಟ್ಕೊಂಡ ಬುಟ್ಟಿ ಹೊತ್ಕೊಂಡ್ ಕೊರವಂಜಿ ಸಾಯಿ ಹೋದ್ರ ನಿನ್ಗೆ ಅಲ್ಲಿ ಒಳಗ್ ಪರವಾನಕಿರಾರ ಇಲ್ಲ ನಾವು.
ಹೌದು, ಸಿರಿಯಾರ ಓಸಿ ಎಷ್ಟ್ ತೊಟ್ಟಾಗ ಅಲ್ಲಿ ಒಳಗೆ ಪರವಾನಿಗೆ ಐತಿಲಿಕ್ಕೆ ಇಲ್ಲ.
ಆಗಲ್ನಾರನ ಹೆಂಗ್ ಆಗಲ್ನಾರದ ಹೆಂಗ್ ಹೊತ್ತು ಬರ್ತ ಹಂಗ್ ಕೊಡಿ ಇಡ್ಬೇಕಂತ ತಿಳ್ಕೊಂಡ ಹೆಣ್ಣು ವೇಸ್ ಹಾಕೊಂಡ ಸೀರೆ ಉಟ್ಕೊಂಡ ಜಟಾ ಬಿಟ್ಟ ನಾನಾ ತರ ಎಣ್ಣೆ ಲೇಪಣಿ ಮಾಡಿದ.
ಏನ್ ಮಾಡಿದ? ಹಾ ಹೌದು
ಅವನ್ನೆಲ್ಲ ಹೇಳ್ಕೋತ ಕೂತ್ಕೂಲಿ ಬಾಳ ಆಕತ್ ಶಾರ್ಟ್ ಕಟ್ನ್ಯಾಗ ಹೇಳಿ ಮುಗಿಸ್ತಾನ ನಿನ್ಗ.
ಹೌದು, ಹಾ ಹಾ
ಹೌದಲ್ಲ? ಬ್ರಹ್ಮಾಂಡ ಸೀರೆ ಮಾ ಬ್ರಹ್ಮಾಂಡ ಬುಟ್ಟಿ ಮಾಡಿದ.
ಹಾ
ಕುಸುನ್ ತಗೊಂಡನಂತ ಹೇಳ್ತಾನವ.
ಹೌದು.
ಕುಸುನ್ ಬ್ರಹ್ಮಾಂಡ ಬುಟ್ಟಿ ಮಾಡಿದ, ಬ್ರಹ್ಮಣ ಬಗಲ ತಗೊಂಡ.
ಯಾರು ಹೇಳಿದ್ರು?
ಅವ್ ಕಡ್ಡಿ ಹಾಕವ್ ಕೇಳ್ತಾನ.
ಸಾರವಾಡ ಶರಣರ.
ಹ್ಮ್ ಕುಸುನ್ ಬಗಲ ತಗೊಂಡಿ.
ಅವಂಗ ಬುದ್ಧಿಲ್ಲ ಅಂದ್ರ ಹೆಂಗಂದ್ರ ಇಲ್ಲಿ ಆಡ್ತಾರಕತ್ತಿದ್ ಯಾಕದ ನೀವೇನ್ ಹೇಳಕತ್ತ ನಾವ ಬ್ರಹ್ಮಾಂಡನ ಬುಟ್ಟಿ ಮಾಡ್ಯಾನ ಅಂತ ಹೇಳ್ತಾನ.
ಹ್ಮ್ ಹ್ಮ್ ಹಾ ಹೌದು, ಬ್ರಹ್ಮಾಂಡ ಬುಟ್ಟಿ ಮಾಡಿ ಬ್ರಹ್ಮಣ ಬಗಲ ತಗೊಂಡಾನ.
ಹೌದು.
ಆ ಖುಷಿನ ಹೆಸರೇನಂತ ಕೇಳ್ತಾನ.
ಹೌದು.
ಆ ಖುಷಿನ ಹೆಸರೇನ? ಆ ಕೃಷ್ಣನ ಯಾರು ಬಸರ್ ಮಾಡಿದ್ರ?
ಮಾಯಾದ ಕೂಸದ.
ಏ ಏನ್ ಬಿರ್ಸ್ ಮಾತಾಡ್ತೀವೋ ಕಸಬರ್ಗೆ, ಹಳೆ ಕಸಬರ್ಗೆ.
ಹೌದು.
ನಿನ್ನ ಬಸರಾದ್ ನಾನು ನಿನ್ನೆ ಕೇಳಿನ್ಯ, ಇವತ್ತು ಕೇಳಿ ನೀನ್ ಯಾರು ಬಸರ್ ಮಾಡ್ಯಾರ ಅಂತ ಹೇಳಿ ನೀ ಹೇಳಿದೇನ?
ಹಾ ಹಾ ಹೌದು.
ನೀ ಹೇಳಿ ನನ್ನ ಕೇಳ. ಇನ್ನೋರು ನಾನು ಬಸರ್ ಮಾಡಿದ್ ನಾ ಹೇಳ್ತಾನ. ಇನ್ನೊಂದು ಪಾಳೆ ಬರ್ಲಿ, ಎರಡು ಪಾಳೆ ಬರ್ಲಿ, ನೀನ್ ಯಾರು ಬಸರ್ ಮಾಡ್ಯಾರ, ನೀ ಹೆಂಗ್ ಲೋಕ ಉದ್ಧಾರ ಮಾಡಿದನೋ ನಿಮ್ಮ ಅವ್ರು ಹಾನಿ ಮಾಡಿ ಹೇಳ್ಬೇಕ. ಹೇಳಾರ್ದ ಟೇಜ್ ಇಳಂಗಿಲ್ಲ. ನಿನ್ನ ಸೀರೆ ಕಳ್ಸಿ ಕಟ್ತೀನಿ ಇಲ್ಲಿ ಪೆಂಡಲ್ ಕಂಬಕ್ಕ.
ಹು
ಆಟ ಮಗಳ ಎಲ್ಲಾರ ಆ ಬ್ರಹ್ಮಣ ಖುಷಿ ಮಾಡ್ಯಾನ, ಬ್ರಹ್ಮಾಂಡ ಬುಟ್ಟಿ ಮಾಡ್ಯಾನ.
ಹೌದು ಹೌದು. ಹಾ ಹಾ ಹಾ
ಹೌದು.
ಆ ಖುಷಿನ ಹೆಸರ ಪ್ರದ್ಯುಮ್ನ ಅಂತೇಳಿ ಹೆಸರೈತಿ.
ಹೌದು.
ಹಾ ಹಾ
ಮಾಯದ ಕೂಸದ.
ಹೌದು.
ಯಾರು ಬಸರು ಮಾಡ್ಯಾರ ಅಂದ್ರೆ ನಿನ್ಗತಿನ ತಿಂಡಿ ಬಸರಾಗಿಲ್ಲ, ತಿಂಡಿಗೆ ಬಿದ್ದು ಬಸರಾಗಿಲ್ಲ.
ಹಾ ಹಾ ಹಾ
ಭಕ್ತಿ ಅನ್ನೋ ಒಂದು ಬಸರಾಗಿ ಮಾಯಾ ಅನ್ನುವಂತ ಮಗನ ಹಡ್ದನ,
ಭಕ್ತಿ ಎಂಬ ಮೊಸರಾಗಿ ಜ್ಞಾನೋಳ ಮಗನ ಹಡ್ದನ.
ಜ್ಞಾನೋಳ ಮಗನ ಹಡ್ದನ. ನಿನ್ಗತಿ ತಿಂಡಿ ಬಡಕ್ ಬಸರಾಗೆ ಯಾರಿಗಾರ ಹೋಗಿ ಬಸರಾಗಿಲ್ಲ.
ಹಾ ಹೌದು ಹೌದು ಹೌದು.
ಹೌದಲ್ಲ?
ಹಾ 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 ಹಾ
ನನ್ನ ಬಸರ ಸುದ್ದಿ ನಾ ಹೇಳಿನಿ. ನೀನ್ ಯಾರು ಬಸರು ಮಾಡ್ಯಾರ? ಇನ್ನೊಂದ್ ಎರಡು ಪಾಳೆ ಬರ್ತಾವ ಹೇಳಿಕ್ರ ನಿಮ್ಮವ್ರ ಆನಿ. ಹಂಗ ವಾದ ನೀನ್ ಕಳ್ದ ಕಂಬ ಕಟ್ತಾನ ಸೀರೆ ಕಳದ.
ಇರ್ರಿ ಅಂದ್ರ
ಏ ಬ್ಯಾಡ ತಮ್ಮ, ಹಂಗೇನು ಬ್ಯಾಡ.
ಇಲ್ಲ ಇಲ್ಲ ಹಂಗ ಹೋಗಂಗಿಲ್ಲ, ಡಪ್ ಕಟ್ತಾಳಂತ ನಂದ ನನ್ ಡಪ್ ಕಟ್ತಾಳಂತ.
ಆ ಹಾ ಹಾ
ಗಡಬಡಕ್ ಬೆಳಿಬೇಡ್ರಿ.
ಬಾಳ ಹುಡುಗಿ ಬಾಳ ಮಂದಿ ನೋಡ್ಲಿ ಅಂತ ಹೆಂಗಸೂರ್ನ ಬಾಳ ಮಂದಿ ಕೂಡ ಹಾಡಿನ್ಯ.
ಹೌದು ಹೌದು. ಹಾ ಹಾ
ಡಪ್ ಕಟ್ತನು ನಿನ್ನ ಬಿಡುದಿಲ್ಲ ಅನ್ನೋರು ಬಾಳ ಮಂದಿ ನೋಡಿನ್ಯ.
ಹೌದು ಹೌದು
ಕರೆ ನನ್ನ ಮುಂದೆ ನೀವೇನ್ ಡೊಗ್ಗಿ ಡೊಗ್ಗಿ ನೀಡಿದ್ರೆ ಬಾಳೆ ಬೋಲ್ಬೇಕತ್ತಿ.
ಹೌದು
ಶಟದ್ ನೀಡಿದ್ರೆ ನಿಮ್ ಹೆಡ್ಕ ಮೂರ್ತನ್ನ
ಹೌದು ಹೌದು.
ಆಟ ಹಚ್ಚೇನಿ ಇಲ್ಲಾರ.
ಹಾ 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 ಹೌದು.
ಹೌದಲ್ಲ? ಅರ್ಜುನ್ ಸೀರೆ ಉಟ್ಟಂತೆ ವಿರಾಟ್ ರಾಜನ ಮನ್ಯಾಗ ಐದು ಮಂದಿ ಸೀರೆ ಉಟ್ಟಲ್ಲ, ಒಂದೊಂದು ವೇಸ್ ತರ್ಸ್ಯಾರ.
ಹಾ ಹಾ
ಸೀರೆ ಉಟ್ಟು ಬದ್ಲಾಗಿಲ್ಲ ವೇಸ್ ತರ್ಸ್ಯಾರ ಅಲ್ಲಿ.
ಹೌದು ಹೌದು.
ವಿರಾಟ್ ರಾಜನ ಮಗಗೆ ಏನಿತ್ತು?
ಹಾ ಹಾ ಹೌದು
ಮೂರ್ ಲಿಂಗಿದ್ದು, ಸ್ತ್ರೀಲಿಂಗ, ನಪುಂಸಕಲಿಂಗ, ಪುರುಷಲಿಂಗ ಅಂತೇಳಿ.
ಹೌದು ಹೌದು
ವಿರಾಟ್ ರಾಜನ ಮಗ ನಪುಂಸಕಲಿಂಗ ಇದ್ದ.
ಹೌದು.
ನಪುಂಸಕ ಅಂದ್ರೆ ಗುರ್ತಾಕತ್ತಿಲ್ಲ ನಿನಗ?
ಹಿಜಡಿಯಾ
ಏ ಶೇಕು ಶೇಕು ಗುರ್ತಾಕತ್ತಿಲ್ಲ ಅಂತಾವಿದ್ದವ.
ಹಾ ಹಾ ಹೌದು ಹೌದು. ಹಾ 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 ಹಾ
ಅವಾಗ ವಿದ್ಯೆ ಕಲಿಸ್ಬೇಕಂತೇಳಿ ಅರ್ಜುನ್ ಸೀರೆ ಉಟ್ಕೇಶ್ ವೇಸ್ ಬದ್ಲಿ ಮಾಡಿದ್ದ. ಅವನ ಮುಂದೆ ಹೋಗಿ ಭರತನಾಟ್ಯ ಮಾಡ್ಕೋತ ನಿಂತಾವ.
ಹೌದು ಹೌದು.
ಸೋಡ್ಯಾಗ ವಿದ್ಯೆ ಕಲಿಸ್ಬೇಕಂತೇಳಿ ಅದ್ರ ಸಂಬಂಧ ಸೀರೆ ಉಟ್ಟ ನಾವು.
ಹಾ ಹಾ ಹೌದು.
ಮತ್ತ ಅದನ್ನ ಬಿಟ್ರೆ ಏನ್ ಬೇರೆ ಸೀರೆ ಉಟ್ಟಿಲ್ಲ.
ಹಾ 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 ಹಾ
ಇಷ್ಟು ಸೀರೆ ಉಟ್ರೆ ಕರೆ ಅವ್ರವ್ರ ಗಳ ಅವ್ರ ಹಂತೆಕದಾವ. ಇದೇನ್ ಬಂದಿಲ್ಲ ಅವ್ರಿಗೆ.
ಹೌದು ಹೌದೌದು.
ಹೌದಲ್ಲ? ಇದೇನಾರು ಬಂದಿದ್ರೆ ಹೇಳ, ಇಂಥದ್ ಬದ್ಲಿಗೆ ಸೀರೆ ಉಟ್ಕೊಳ್ಳಿ ನಿಮ್ಮ ಅಪ್ಪರಿಗೆ ಅಂತ ಹೇಳಿ.
ಹಾ ಹಾ ಹೌದು.
ಸೀರೆ ಉಟ್ಟು ಕಳ್ಕೊಳ್ಳಿ ಮತ್ತು ಗಳ ಐತೆ ಅವ್ರ ಅಂತೇಕ.
ಹೌದಲ್ಲ.
ನೀ ಬಿರ್ಸ್ ಮಾತಾಡಿ, ನಾನು ಬಿರ್ಸ ಮಗಳ, ನೀನು ಬಿಡವನಲ್ಲ.
ಏ ಹಂಗೇನು ಬೇಡ.
ಹಾ ಹಾ
ಏನು ಕೇಳ್ತಾ ಹುಡುಗಿ? ಗಡಿಗೆ ನಡಿಗೆ ಉಂಡದ ಜಗವಲ್ಲ.
ಉಂಡದ ಜಗದ. ಹಾ ಹುಡುಗ ನೀ ನೋಡಿಲ್ಲ.
ಹೌದ್ ಹೌದ್ ಹೌದು,
ಹಾ ಏ ಹುಚ್ಚಿ, ಕವಿ ಮಾಡ್ಯಾನ, ಕವಿ ಎಂದು ಸುಳ್ಳಾಗುದಿಲ್ಲ
ಹಾ ಹಾ
ಆಗೋದಿಲ್ಲ.
ನೋಡು. ಪ್ರಾಣ ಉಣಿಸುವುದು ಪಿಂಡ ಉಣ್ಣೋದು ತಿಳಿಯ ಇದ್ರ ಭೇದ.
ಹೌದು.
ಏನ?
ಪ್ರಾಣ ಸ್ವಚ್ಛತ ಇದ್ದರ ಪಿಂಡಕ್ಕೆ ಹತ್ತುವುದು ಸ್ವಾದ.
ಹತ್ತದ ಸ್ವಾದ.
ಹೌದ್ ಹೌದ.
ಗಡಿಗೆನ ಉಂಡಿ ನಾ ಉಂಡ್ರ ಮಂಗೆ ಅವ್ರ ಮಂಗೆ ಉಂಡಾಕಿ ನೀನ, ಗಡಿಗಿನಿಂದ ನೀವು ಉಣ್ಣಾಕಿ ನೀನ.
ನೀನ ಉಂಡಾತಿ ಮಾರಿನಾಕಿ ನೀನ ಉಣ್ಣಾಕಿ ನೀನ.
ಪ್ರಾಣಕ್ಕ ಗಾಳಿ ಹಣ್ಣು ಆಹಾರ ಕವಿ ಅಂದಾನ ಕವಿ.
ಹೌದು
ಹಾ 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 ಹಾ
ಪ್ರಾಣ ಊಟ ಮಾಡಿಲ್ಲ, ಪ್ರಾಣಕ್ಕ ಗಾಳಿ ಹಣ್ಣು ಆಹಾರ ಕವಿ.
ಹೌದು.
ಹೌದ್ ಹೌದ.
ತಿಳ್ಕೊ ಮೊದಲ. ಸೋ ಸೋಸ್ ತಿಳ್ಕೊ.
ತಂದಾಳ ಈಕಿ ಗಡಿಗೆ, ಈಕೆ ಗಡಿಗೆ ತಂದಾಳ ನಡಬರ್ಕ.
ಸೋಸ್ ತಿಳ್ದ ಆಟ ಗೊತ್ತಾಗತ್ ಮತ್ತಿದೆ.
ಹಾ ಹಾ ಆ ತುಡಗ ಹುಡುಗಿ ನಿನ್ನ ಗಡಗಿಯ ಬುಡ ಮೇಲ ನೀನು ಸುಡಗಾಡ ಪಾಲ. ಗಿಡಗ ಬಡದಿತೋ ಹಡಗ ಮುಣಗಿತೋ ನಡಗ ಹುಟ್ಟಿತಲ್ಲ.
ಹುಡುಗ ಹುಡುಗಿ ನಿನ್ನ ಗಾಡಗೆಯ ಬೋಡ ಮೇಲ ನೀನು ಸುಡುಗಾಡ ಪಾಲ. ಗಿಡಗ ಬಡದಿತು ಹಡಗ ಮುಣಗಿತು ನಡಗ ಹುಟ್ಟಿತಲ್ಲ.
ಹೇ ತುಡಗ ಹಾ ಹಾ ತುಡಗ ಹುಡುಗಿ ನಿನ್ನ ಗಡಗಿಯ ಬುಡ ಮೇಲ ನೀನು ಸುಡಗಾಡ ಪಾಲ. ಗಿಡಗ ಬಡದಿತೋ ಹಡಗ ಮುಣಗಿತೋ ನಡಗ ಹುಟ್ಟಿತಲ್ಲ.
ಹುಡುಗ ಹುಡುಗಿ ನಿನ್ನ ಗಡಗೆಯ ಬೋಡ ಮೇಲ ನೀನು ಸುಡುಗಾಡ ಪಾಲ. ಗಿಡಗ ಬಡದಿತು ಹಡಗ ಮುಣಗಿತು ನಡಗ ಹುಟ್ಟಿತಲ್ಲ.
ಹನ್ನೆರಡು ವರ್ಷ ಇದ್ದೀಯ ಬಿರುಸ ಯಾದಕ್ಕೇನ ಕಡಿಮಿಲ್ಲ. ಬಜಾರ ಸಂತಿ ಮನದೋಲು ಚಿಂತಿ ಸುಳ್ಳವನ ಡೌಲ. ಏ ಕಳದಿದ್ದ ಉಳದಿತ್ತು ಉಳದಿದ್ದ ತಿಳದಿತ್ತು ತಿಳಿದಿದ್ದಾತು ಬೈಲ.
ಆ ಹುಡುಗಿದ ತಿಳಿದಾತ ಬೈಲ. ಗಿಡಗ ಬಡದಿತು ಹಡಗ ಮುಣಗಿತು ನಡಗ ಹುಟ್ಟಿತಲ್ಲ. ತುಡಗ ಹುಡುಗಿ ನಿನ್ನ ಗಡಗಿಯ ಬುಡ ಮೇಲ ನೀನು ಸುಡುಗಾಡ ಪಾಲ. ಗಿಡಗ ಬಡದಿತು ಹಡಗ ಮುಣಗಿತು ನಡಗ ಹುಟ್ಟಿತಲ್ಲ.
ಹೇ ತುಡಗ ಹಾ ಹಾ ತುಡಗ ಹುಡುಗಿ ನಿನ್ನ ಗಡಗಿಯ ಬುಡ ಮೇಲ ನೀನು ಸುಡಗಾಡ ಪಾಲ. ಗಿಡಗ ಬಡದಿತು ಹಡಗ ಮುಣಗಿತು ನರಗ ಹುಟ್ಟಿತ.
ತುಡುಗ ಹುಡುಗಿ ನಿನ್ನ ಗಡಗೆಯ ಬುಡ ಮೇಲ ನೀನು ಸುಡುಗಾಡ ಪಾಲ. ಗಿಡಗ ಬಡದಿತು ಹಡಗ ಮುಣಗಿತು ನಡಗ ಹುಟ್ಟಿತಲ್ಲ.
ಸೃಷ್ಟಿ ಮ್ಯಾಲೆ ಹುಟ್ಟಿ ನಿಷ್ಠೂರಿರ್ಬೇಕಂತ ಕಷ್ಟ ತಪ್ಪಲಿಲ್ಲ. ದುಷ್ಟ ಹೆಂಗಸ ನಿನಗ ಎಷ್ಟ ಹೇಳಿದರ ಶ್ರೇಷ್ಠವಾಗಲಿಲ್ಲ. ಏ ದುಷ್ಟರಾದ ಮ್ಯಾಲೆ ಮುಟ್ಟು ದಿನ್ಯಾವಲಿ ದುಷ್ಟರಾದ ಮೇಲೆ ಮುಟ್ಟು ದಿನ್ಯಾವಲಿ ಕೆಟ್ಟಿತ್ತು ಕೈ
ಚೀಲ. ಹುಡುಗಿದ ಕೆಟ್ಟಿತ ಕೈ ಚೀಲ. ಗಿಡಗ ಬಡದಿತು ಹಡಗ ಮುಣಗಿತು ನಡಗ ಹುಟ್ಟಿತಲ್ಲ. ತುಡಗ ಹುಡುಗಿ ನಿನ್ನ ಗಡಗೆಯ ಬುಡ ಮೇಲ ನೀನು ಸುಡುಗಾಡ ಪಾಲ. ಗಿಡಗ ಬಡದಿತು ಹಡಗ ಮುಣಗಿತು ನಡಗ ಹುಟ್ಟಿತಲ್ಲ.
ದುಷ್ಟರಾದ ಮೇಲೆ ನಿನ್ನ ಮುಟ್ಟೋದು ಯಾವಲ್ಲಿ?
ದುಷ್ಟರಾದ ಮೇಲೆ ಮುಟ್ಟುವುದಿನ್ಯಾವಲ್ಲಿ ಕೆಟ್ಟಿತ್ತು ಕೈ ಚೀಲ.
ಹಾ ಹಾ ಕೆಟ್ಟಿತ್ತ ಕೈ ಚೀಲ.
ಹೌದು.
ಹನ್ನೆರಡು ವರ್ಷ ಇದ್ದೀನಿ, ಯಾತಕ್ಕೇನು ಕಡಿಮೆ ಇಲ್ಲ.
ಹೌದು
ಹೌದು
ಹನ್ನೆರಡು ವರ್ಷ ಇದ್ದೀಯ ಬಿರ್ಸ, ಯಾತಕ್ಕೇನ ಕಡಿಮೆ ಇಲ್ಲ.
ಹೌದು, ಅವಾಗ ಏನು ಕಡಿಮೆ ಇದ್ದಿದ್ದಿಲ್ಲ ತಮ್ಮ.
ಹೌದು ಹೌದು.
ಹನ್ನೆರಡು ವರ್ಷ ಆದ್ಮೇಲೆ ಕಮ್ಮಿ ಬಿತ್ತ.
ಹೌದು
ಹಾ ಹಾ
ಅವಾಗೆಲ್ಲ ತಿನ್ನಾಕ ಉಣ್ಣಾಕ ಕುಡ್ಲಾಕ ಅಡ್ಡಾಡಾಕ ಬೇಕಾದಲ್ಲಿ ಒಬ್ಬ ಪರವಾನಿಕಿತ್ತ.
ಹೌದು ಹೌದು.
ಹೌದು
ಹೌದಲ್ಲ, ಹನ್ನೆರಡು ವರ್ಷ ಆದ್ಮೇಲೆ ಒಂದ್ ಇಂಚ್ ಕಮ್ಮಿ ಬಿತ್ತ.
ಹಾ ಹಾ.
ಹೌದು.
ಹನ್ನೆರಡು ವರ್ಷ ಆದ್ಮ್ಯಾಲ ಯಾವ ದಿನಸ ಅದು?
ಹೌದು ಹೌದು, ಆಕಿ ಗೊತ್ತಾಯ್ತ ಏನ್ ಕಮ್ಮಿ ಬಿತ್ತ ಅನ್ನೋದು ಕುಂತಾರ್ಗಿ ಗೊತ್ತಾಯ್ತು.
ಹಾ ಹಾ. ಹೌದು.
ಹೌದಲ್ಲ, ಅದಕ್ಕೆ ಹನ್ನೆರಡು ವರ್ಷ ಇದ್ದೀಯ ಬಿರ್ಸ, ಯಾವ್ದಕ್ಕೇನು ಕಡಿಮೆ ಇಲ್ಲ.
ಹಾ ಹಾ. ಹಾ ಹಾ.
ದುಷ್ಟರ ಆದ್ಮೇಲೆ ಮುಟ್ಟುವುದಿನ್ ಯಾವಲ್ಲಿ ಕೆಟ್ಟಿತ್ತ ಕೈ ಚೀಲ.
ಹೌದೌದು.
ಎಂತ ಕೈ ಚೀಲ ಕೆಡ್ತೈತಿ ನಿಂದು?
ನೋಡುನು.
ನೀ ಏನ್ ನಾವೀಗ ಕುಲ್ಲ ಮಾಡಿವಲ್ಲ, ಹಿಂಗ ಕುಲ್ಲ ವಿಳ ವಿಳ ಮಾಡಿದ್ರಾಗ ಬಿಡ್ಬಿಡ್ಸೇ ಬಾ.
ಹಾ ಹಾ. ಹಾ ಹೌದು.
ಮತ್ ನೀ ಎಲ್ಲಾರ ಮಾತಾಡೋದೊಂದು, ಹೇಳೋದೊಂದು, ಬಿಡ್ಸೋದೊಂದು, ಹಾಡೋದೊಂದು, ಹಿಂಗ ಮಾಡ್ಬೇಡ, ಹಂಗ ಬೇಡ, ಚಂದಂಗ ಹಾಡ.
ಏ ಇವಕ್ಕೆ ಚಟ ಬಿದ್ದಾವಳ, ಇವಕ್ಕೆ ಚಟ ಬಿದ್ದಾವ ಇವಕ್ಕೆ.
ನೀ ಎಲ್ಲ ಶಾನ್ಯಾಕದಿ, ಜಗತ್ತು ತುಂಬ ನಿನ್ನ ಹೆಸರು ಹಬ್ಬೈತಿ.
ಹಾ ಹಾ. ಹೌದು.
ಹೌದು, ವಿದ್ಯಾಶ್ರೀ ಅಂತಾರು.
ಏ ನಾವೇ ನಿನಗೆ ಮಾಪಡೋದಿಲ್ಲ ಮತ್ತೆ.
ವಿದ್ಯಾಶ್ರೀನಾಗ ಅವಿದ್ಯಾಶ್ರೀ ಆಗಾಕ ಹೋಗ್ಬೇಡ.
ಹಾ ಹಾ.
ವಿದ್ಯಾಶ್ರೀನಾಗ ಇನ್ನಟ್ಟು ಬೆಳಸ, ಬೆಳ್ಕೋತ ಬೆಳಿಲಿ, ಆದ್ರ ಕರೆ ತೆಳಗ್ ಬರ್ಬೇಡ, ಮ್ಯಾಗ ಹತ್ತ.
ಹೌದು. ಹೌದು. ಹೌದೌದು. ಏ ಮ್ಯಾಲ ಹತ್ತಾವ.
ನಮ್ಮ ತಲೆ ಮ್ಯಾಗ ಹಾರ್ಯಾರ ನಿನಗೇನು ಬೇಡ ಅನ್ನೋದಿಲ್ಲ.
ಹೌದಾ? ಹಾ ಹಾ.
ನೋಡ, ಇದೊಂದು ಸೂರತಿ, ಇಲ್ಲಿ ಸೂರತೆ ಪಾವತಿ, ಪಾವಿಗೆ ತಳ ಬಿಗದಾರ, ಏನು ಬೀಳಲ್ದಂಗ.
ಹೌದಾ? ಹಾ ಹಾ. ಆಯ್ತಲ್ಲ. ಬಿಗದಾರ. ಹಾ ಹಾ.
ಅದನ್ನ ನಡ್ಕೊಂಡ್ ತೂತ್ ತೆಗದಾರ.
ತೆಗ್ದಾರ.
ತೆಗದ ಮ್ಯಾಗ ತಂತಿ ಒಂದ್ ಮ್ಯಾಗ ಒಂದ್ ಕೋಲಿಗೆ ಒಂದ್ ತೂತೈತಿ.
ಹಾ ಐತಿ ಐತಿ.
ಆ ತೂತ್ನಾಗ ಒಂದ್ ಬೆನಿ ಐತಿ. ಆ ಬೆನಿಗೆ ಟೈಟ್ ಮಾಡಿ ಗಳದ್ಲೆ ಬಡದ್ರ ನುಡ್ತತಿ.
ನೂರ್ತತಿ.
ಈ ಗಳದ್ಲೆ ಬಡಿಲಿಲ್ಲ ಅಂದ್ರ ಹಂಗ ಗಪ್ ಇರಾಕ್ ಹೋಗ್ಬೇಡ, ಗಪ್ ಕುಂಡ್ರ ಬೇಡ, ನುಡ್ಸ.
ಅದು ಯಾಕೆ ನೋಡ್ತತಿ? ಹಾ ಹಾ. ಹೌದು ಹೌದು.
ನೋಡ್ಕೋತ ಹೋಗ್ಲಿ, ಹೆಂಗ್ ನೋಡ್ತತ್ಲ ಹಂಗ ನೋಡ್ಕೋತ ಜಗತ್ತಪ್ಪ.
ನುಡ್ಸ್ತಾ ನುಡ್ಸ್ತಾ ಮ್ಯಾಲ ಬರ್ತಾಳ ಏನ.
ಇನ್ನೇನು
ಹೇ ತುಡಗ ಹುಡುಗಿ ನಿನ್ನ ಗಡಗಿಯ ಬುಡ ಮೇಲ ನೀನು ಸುಡಗಾಡ ಪಾಲ. ಗಿಡಗ ಬಡದಿತ್ತು ಹಡಗ ಮುನಗಿತ್ತು ನಡಗ ಹುಟ್ಟಿತಲ್ಲ.
ತೊಡಗ ಹುಡಗೆ ನಿನ್ನ ಗಾಡಗಿಯ ಗೋಡ ಮೇಲ ಸುಡಗಾಡ ಪಾಲ.
ನೀನು ಸುರ್ಗಾಡಪ್ಪ ಗಿಡಗ ಬಡದಿತ್ತು ಹಡಗ ನಡಗ ಹುಟ್ಟಿತಲ್ಲ.
ಹಡಗ ಮುಣಗಿತ್ತು
ಕಾಳ ಸಾಲಲಿಲ್ಲ ಮಳಲ ಉಳಿಯಲಿಲ್ಲ ಹುಡುಗಿ ಆಗ್ಯಾರ ಬದಲ. ಸ್ಥಳ ಇಲ್ಲದೆ ಪಾವಿಲಿ ಆಳದರ ರಾಶಿ ಸಾಲಲಿಲ್ಲ. ಏ ಕಾಳುವ ಮರಕ್ಕ ಹೋಗಿ ಕಾಳಲ್ಲ ತಿಂದ ಸತಿ, ಕಾಳುವ ಮರಕ್ಕ ಕಾಳಲ್ಲ ತಿಂದ ಸತಿ ಮುರ್ಕೊಂಡೆ ಕೈ ಕ.
ಕಾಲ ಹುಡುಗಿ ಮುರ್ಕೊಂಡೆ ಕೈ ಕಾಲ ಗಿಡಗ ಬಡದಿತ್ತು ಹಡಗ ಮುನಗಿತ್ತು ನಡಗ ಹುಟ್ಟಿತಲ್ಲ. ತುಡುಗ ಹುಡುಗಿ ನಿನ್ನ ಗಡಗೆಯ ಬುಡ ನೀನು ಸುಡುಗಾಡಪ್ಪ ಗಿಡಗ ಬಡದಿತ್ತು ಹಡಗ ಮುನಗಿತ್ತು ನಡಗ ಹುಟ್ಟಿತಲ್ಲ.
ಮೇಲ
ಹೇ ತುಡಗ ಹಾ ಹಾ ತುಡಗ ಹುಡುಗಿ ನಿನ್ನ ಗಡಗಿಯ ಬೋಡ ಮೇಲ ನೀನು ಸುಡಗಾಡ ಪಾಲ. ಗಿಡಗ ಬಡದಿತು ಹಡಗ ಮುಣಗಿತು ನಡಗ ಹುಟ್ಟಿತಲ್ಲ.
ಹುಡುಗ ಹುಡುಗ ನಿನ್ನ ಗಡಗೆಯ ಗೋಡ ನೀನು ಸುಡುಗಾಡ ಪಾಲ.
ಮೇಲ.
ಗಿಡಗ ಬಡದಿತ್ತು ಹಡಗ ಮುಳುಗಿತ್ತು ನಡಗ ಹೋಟಿತಲ್ಲ.
ಗಳಸಿ.